ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಮುಖ್ಯವಾದ ಮಾಹಿತಿಗಳಿಗೆ ಸ್ವಾಗತ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವರ್ಸಸ್ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ನಡುವೆ ಮಾತಿನ ಯುದ್ಧ. ಅಧಿಕಾರದಲ್ಲಿದ್ದಾಗ ಏನು ಮಾಡಿದೆ ಹೇಳಪ್ಪ ಎಂದ ಡಿಕೆ ಶಿವಕುಮಾರ್. ಅದಕ್ಕೆ ಪ್ರತಿಯುತ್ತರ, ಅಭಿವೃದ್ಧಿ ಮಾಡಿದ್ದು ನಾನು ಎಂದ ಎಚ್ ಡಿ ಕುಮಾರಸ್ವಾಮಿ. ಸೊ ಹೀಗೆ ಮಾತಿನ ನಡುವೆ ಜಗಮುಗಿ ನಡೆದಿರುವಂತದ್ದು. ಸೊ ಎಲ್ಲ ಶಾಕಿಂಗ್ ಸುದ್ದಿಗಳು ಕೂಡ ಬಂದಿದೆ. ಅದೇ ರೀತಿ ಡೆಂಗು ಮಲೇರಿಯಾ ಹೆಚ್ಚಳ ಆಗ್ತಾ ಇದೆ, ಎಚ್ಚರಿಕೆ ಎಂದ ರಾಜ್ಯ ಸರ್ಕಾರ. ಗೃಹಲಕ್ಷ್ಮಿ ಕೂಡ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರುವಂತದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ 6,000 ಹಣವನ್ನ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ ರಾಜ್ಯ ಸರ್ಕಾರ. ಸೊ ಈ ರೀತಿ ಎಲ್ಲ ಮಾಹಿತಿಗಳು ಕೂಡ ಬಂದಿದ್ದಾವೆ ವೀಕ್ಷಕರೇ. ಸೊ ಎಲ್ಲನೂ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ, ನ್ಯೂಸ್ಗಳನ್ನ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ನ್ಯೂಸ್ಗಳು ನಿಮಗೆ ನೋಟಿಫಿಕೇಶನ್ ಕೂಡ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಒಂದೊಂದಾಗಿ ಟಾಪಿಕ್ಗೆ ಬಂದ್ಬಿಡೋಣ. ಮೊದಲನೇದಾಗಿ ವೀಕ್ಷಕರೇ, ಈ ಒಂದು ಮುಖ್ಯವಾದ ಮಾಹಿತಿ ಬಂದಿರುವಂತದ್ದು, ಇದೀಗ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ರಾಜ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ನಡುವೆ ಮಾತಿನ ಯುದ್ಧ ಸ್ಟಾರ್ಟ್ ಆಗಿದೆ ಅಂತೆ. ಹೌದು ಸ್ನೇಹಿತರೆ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿಕೆ ಶಿವಕುಮಾರ್ ಅವರ ನಡುವೆ ಮಾತಿನ ಯುದ್ಧ ನಡೆದಿರುವಂತದ್ದು. ಇತ್ತೀಚೆಗೆ ಮೈಸೂರು ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟವಾಗಿದ್ದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರ ಸತ್ತು ಹೋಗಿದೆ ಎಂದು ಮಾಧ್ಯಮಗಳ ಮುಂದೆ ನೇರವಾಗಿ ಕಿಡಿಕಾರಿರುವಂತದ್ದು. ಇದಕ್ಕೆ ಪ್ರತಿಯುತ್ತರ, ಇದರ ವಿಚಾರವನ್ನ ಮುಂದಿಟ್ಕೊಂಡು ಡಿಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರಿಗೆ ಟಾಂಗ್ ಕೊಟ್ಟಿರುವಂತದ್ದು. ಹೌದು, ನಾನೇನು ಸತ್ತು ಹೋಗಿದ್ದೇವೆ, ಓಕೆ, ನೀನು ಅಧಿಕಾರದಲ್ಲಿದ್ದಾಗ ಏನು ಮಾಡಿದೆ ಹೇಳಪ್ಪ ಎಂದು ಏಕವಚನದಲ್ಲಿ ಡಿಕೆ ಶಿವಕುಮಾರ್ ಅವರು ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಹೇಳಿಕೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತೆ ಕಿಡಿಕಾರಿರುವಂತದ್ದು. ಇವರು ಇಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿರುವವನು ನಾನು ಇಲ್ಲಿದ್ದೀನಿ, ರಾಮನಗರಕ್ಕೆ ಹೋಗೋಕ್ಕಿಂತ ಮುಂಚೆ ರಾಮನಗರ ಹೇಗಿತ್ತು ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಹೌದು ಸ್ನೇಹಿತರೆ, ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿಕೆ ಶಿವಕುಮಾರ್ ಅವರ ನಡುವೆ ಏಕವಚನದಲ್ಲಿ ಮಾತಿನ ಯುದ್ಧ ಶುರುವಾಗಿರುವಂತದ್ದು. ಸೊ ನಾವೇನು ಸತ್ತು ಹೋಗಿದ್ದೇವೆ, ಸರಿ ಆಯ್ತು, ಆದ್ರೆ ನೀನೇನು ಮಾಡಿದಿ ಹೇಳು, ನೀನು ಅಧಿಕಾರದಲ್ಲಿದ್ದಾಗ ಏನು ಮಾಡಿದೆಯಪ್ಪ? ಸೊ ಈಗ ಮುಖ್ಯಮಂತ್ರಿ ಪಟ್ಟವನ್ನ ಕೊಟ್ಟಿದ್ದಾರೆ, ಸೊ ನೀನು ಏನು ಮಾಡಿದೀಯ ಹೇಳು, ಏನಾದರೂ ಮಾಡಲಿಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ಸಹಕಾರವನ್ನ ನಾವು ಕೊಡ್ತೀವಿ ಅಂತ ಡಿಕೆ ಶಿವಕುಮಾರ್ ಅವರು ಈ ರೀತಿ ಕಿಡಿಕಾರಿರುವಂಥದ್ದು. ಒಟ್ಟಾರೆಯಾಗಿ ಡಿಕೆ ಶಿವಕುಮಾರ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ನಡುವೆ ಯುದ್ಧ ಶುರುವಾಗಿರುವಂಥದ್ದು. ಸೊ ಮಾಧ್ಯಮಗಳ ನಡುವೆ ಈಗಾಗಲೇ ನೀವು ನೋಡಿರ್ತೀರಿ. ಈಗ ವೀಕ್ಷಕರೇ, ಮತ್ತೊಂದು ಮಾಹಿತಿ ಕಡೆಗೆ ಬಂದ್ಬಿಡೋಣ. ಈಗ ಕರ್ನಾಟಕ ಹೈಕೋರ್ಟ್ ಒಂದು ಹೊಸ ಸೂಚನೆಯನ್ನ ಹೊರಡಿಸಿರುವಂತದ್ದು. ಸೊ ಈ ಒಂದು ಡೆಂಗು ಮಲೇರಿಯಾಗೆ ಒಂದು ಬಂದಿರುವಂತಹ ಸೂಚನೆ ಏನು ಅನ್ನುವಂಥದ್ದನ್ನ ನೋಡೋಣ. ಹೌದು, ಇನ್ನು ಮುಂದೆ ಡೆಂಗು ರೋಗ ಹರಡಲು ಕಾರಣವಾದವರು ಕೂಡ ಭಾರಿ ಮೊತ್ತದ ದಂಡವನ್ನ ಕಟ್ಟಬೇಕು ಎಂದು ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ ಅಂತೆ. ಹೌದು ಸ್ನೇಹಿತರೆ, ಈ ಒಂದು ಬೆಂಗಳೂರು ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಬಂದು ಹೊಸ ಸೂಚನೆ ಕೊಟ್ಟಿದೆ. ಇನ್ನು ಮುಂದೆ ಡೆಂಗು ಮಲೇರಿಯಾ ಸೋಂಕು ಪೀಡಿತ ಗುಣಮುಖರಾಗಲು ವ್ಯಕ್ತಿಗಳಿಗೆ ವೈದ್ಯಕೀಯ ಸೌಲಭ್ಯ ಏನು ಕೊಡ್ತಾರಲ್ಲ, ಸೊ ಅದನ್ನ ಹೊರತುಪಡಿಸಿ ಯಾರು ಡೆಂಗು ಮಲೇರಿಯಾನ ಹರಡಿಸಲಿಕ್ಕೆ ಕಾರಣಭೂತರಾಗಿರ್ತಾರೆ ನೋಡಿ, ಸೊ ಅಂತಹ ವ್ಯಕ್ತಿಗಳಿಗೆ ಸಂಘ ಸಂಸ್ಥೆಗಳು ಏನ್ ಮಾಡಬೇಕು, ಭಾರಿ ಮೊತ್ತದ ದಂಡವನ್ನ ವಿಧಿಸಬೇಕು. ಯಾರು ಈ ಒಂದು ರೋಗಗಳನ್ನ ಹರಡಿಸಲಿಕ್ಕೆ ಕಾರಣರಾಗಿರ್ತೀರಿ, ಸೊ ಅಂತವರಿಗೆ ಹೆಚ್ಚಿನ ಮಟ್ಟದಲ್ಲಿ ದಂಡವನ್ನ ವಿಧಿಸಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಇನ್ಮೇಲೆ ಡೆಂಗು ಮಲೇರಿಯಾ ಈಗಾಗಲೇ ಹೆಚ್ಚಳ ಆಗ್ತಾ ಇರುವಂತದ್ದು ನೀವು ಕಾಣ್ತಾ ಇದ್ದೀರಿ ಸ್ನೇಹಿತರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಲ್ಮೋಸ್ಟ್ ಡೆಂಗು ಮಲೇರಿಯಾ ಈಗ ಹೆಚ್ಚಾಗಿ ಹರಡ್ತಾ ಇದೆ ಅಂತೆ. ಸೊ ಹೀಗಾಗಿ ಆ ಒಂದು ಡೆಂಗು ಮಲೇರಿಯಾ ಹರಡಲಿಕ್ಕೆ ಕಾರಣವಾದಂತಹ ಒಂದು ವ್ಯಕ್ತಿಗಳಿಗೆ ಭಾರಿ ಮೊತ್ತದ ದಂಡವನ್ನ ವಿಧಿಸಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಸೊ ಆದಷ್ಟು ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರ ನಿಮ್ಮೆಲ್ಲರಿಗೂ ಕೂಡ ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಈಗ ಇನ್ನೊಂದು ಸುದ್ದಿ, ಮುಖ್ಯವಾದ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಎಲ್ಲ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರ್ತಕ್ಕಂತಹ ಒಂದು ಮಾಹಿತಿಯಾಗಿದೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ನಿಮಗೆ 3 ತಿಂಗಳ ಹಣ ಆದ್ರೂ ಬರಬೇಕಾಗಿದೆ. ನವೆಂಬರ್, ಡಿಸೆಂಬರ್ ಮತ್ತೆ ಜನವರಿ ತಿಂಗಳ ಹಣ ಬರಬೇಕಾಗಿರುವಂಥದ್ದು. ಇನ್ನೇನು ಆಲ್ಮೋಸ್ಟ್ ಫೆಬ್ರವರಿ ತಿಂಗಳ ಕೂಡ ಮುಗ್ದಾಗ ಬಂತು. ಸೊ ಟೋಟಲಿ 4 ತಿಂಗಳ ಹಣ ಬರ್ಬೇಕಂತಾನೆ ಹೇಳ್ಬೋದು ನೋಡಿ. ಒಟ್ಟಾರೆಯಾಗಿ ಸದ್ಯಕ್ಕೆ ನಮಗೆ 6,000 ಹಣವನ್ನ ಹಾಕೊಡ್ತೇವೆ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೊನ್ನೆನೆ ಪ್ರೆಸ್ ಮೀಟ್ ನಲ್ಲಿ ಕೊಟ್ಟಿರುವಂತದ್ದು. ಸೊ ಇನ್ನು 2 ವಾರ ರೆಸ್ಟ್ ಬೇಕಂತ ಹೇಳಿದ್ದಾರೆ ಡಾಕ್ಟರ್ಸ್ಗಳು, ಅಷ್ಟಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಾನು ಜನರಿಗೆ ಭೇಟಿ ಆಗ್ತೀನಿ. ಸೊ ಅದೇ ರೀತಿಯಾಗಿ ಈಗಾಗಲೇ ಗ್ರಾಮ ಪಂಚಾಯಿತಿಗೆ ಹಣ ಹೋಗಿದೆ, ಅಲ್ಲಿಂದ ನಮ್ಮ ಒಂದು ಇಲಾಖೆಗೆ ಹಣ ಬಂದ್ಬಿಟ್ಟು ಸೊ ಡಿಡಿಗಳ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಬರಲಿದೆ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಮಾಧ್ಯಮದಲ್ಲಿ ಚರ್ಚೆ ಮಾಡಿರುವಂತದ್ದು. ಸೊ ನಿಮಗೆಲ್ಲರಿಗೂ ಕೂಡ ಈಗಾಗಲೇ ಈ ಒಂದು ಸುದ್ದಿಯನ್ನ ನಮ್ಮ ಇನ್ನೊಂದು ಚಾನಲ್ ಅಲ್ಲಿ ಕೊಟ್ಟಿದ್ದೀವಿ, ಪಾಟೀಲ್ ಕಂಪ್ಯೂಟರ್ಸ್ ಅಲ್ಲಿ. ಸೊ ಈಗ ಈ ಒಂದು ಅಪ್ಡೇಟ್ ಅನ್ನ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ಟೋಟಲಿ ಈ ಒಂದು ಸುದ್ದಿಗಳ ಬಗ್ಗೆ ಮಾಹಿತಿಯನ್ನು ಹೊರಡಿಸಿದ್ವಿ. ಇದೇ ರೀತಿಯಾದಂತಹ ಲೇಟೆಸ್ಟ್ ಆಗಿ ನಮ್ಮ ಕರ್ನಾಟಕ ರಾಜ್ಯದ ಮಾಹಿತಿ ಬೇಕಪ್ಪ ಅಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ಸುದ್ದಿಗಳನ್ನ ತಿಳ್ಕೊಳ್ಳಿಕ್ಕೆ ತಿಳಿಸಿ.